ಇದೇ ತಿಂಗಳಲ್ಲಿ ಸಿಎಂ ಆಗಲೇಬೇಕು ಅಂತ dk shivakumar ಪಟ್ಟು ಹಿಡಿದು ಕೂತಿದ್ದಾರೆ. ತೆರೆಮರೆಯಲ್ಲೇ ಕಸರತ್ತು ನಡೆಸ್ತಾ ಇದ್ದಾರೆ ಟ್ರಬಲ್ ಶೂಟರ್. ಹೈಕಮಾಂಡ್ ಓಲೈಸುವ ಲೆಕ್ಕಾಚಾರದಲ್ಲಿ dcm dk shivakumar ಅವರಿದ್ದಾರೆ. ಇದೇ ತಿಂಗಳಲ್ಲಿ ಸಿಎಂ ಆಗಲೇಬೇಕು, ತೆರೆಮರೆಯಲ್ಲೇ ಬಹಳ ಕಸರತ್ತನ್ನ ಮಾಡ್ತಾ ಇದ್ದಾರಂತೆ dk shivakumar ಅವರು. ಹೈಕಮಾಂಡ್ ಓಲೈಸುವ ಲೆಕ್ಕಾಚಾರದಲ್ಲಿ dcm dk shivakumar ಅವರಿದ್ದಾರೆ. ಬಿಹಾರ ಮೂಲದ ಬೆಂಗಳೂರು ನಿವಾಸಿಗಳ ಭೇಟಿ ಮಾಡಿ ತಂತ್ರವನ್ನ ಹೆಣೆದಿರೋದು. ಬಿಹಾರದ ಮತ ಸೆಳೆಯುವ ಮೂಲಕ ಹೈಕಮಾಂಡ್ ಮೆಚ್ಚುಗೆಗೆ ಪ್ಲಾನ್ ಮಾಡಿದ್ದಾರೆ. ಬಿಹಾರದಲ್ಲಿ ನಡೀತಾ ಇರುವ ವಿಧಾನಸಭೆ ಚುನಾವಣೆ, ಇದೇ ತಿಂಗಳಲ್ಲಿ ನಾಯಕತ್ವ ಬದಲಾವಣೆ ಎಂಬ ಚರ್ಚೆಯೂ ಕೂಡ ಜೋರಾಗಿ ನಡೀತಾ ಇದೆ. ಬಿಹಾರ ಚುನಾವಣೆ ನಂತರ ವರಿಷ್ಠರ ಚಿತ್ತ ಕರ್ನಾಟಕದತ್ತ. ಇದರ ನಡುವೆ dk shivakumar silent ಆಗಿ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನ ಹಿರಿಯ ನಾಯಕರನ್ನ ಭೇಟಿ ಮಾಡಿ ತಂತ್ರಗಾರಿಕೆಯನ್ನ ರೂಪಿಸ್ತಾ ಇರೋದು. ದೆಹಲಿಯಲ್ಲಿ ಸೋನಿಯಾ ಗಾಂಧಿ ಆಪ್ತರಾಗಿರೋ ಅಂಬಿಕಾ ಸೋನಿ ಭೇಟಿ, ಮುಂಬೈನಲ್ಲಿ ಸುಶೀಲ್ ಕುಮಾರ್ ಶಿಂದೆ ಅವರನ್ನ ಭೇಟಿ ಮಾಡಿರೋದು. ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಜೊತೆಗೂ ಶಿವಕುಮಾರ್ ಮಾತುಕತೆಯನ್ನ ನಡೆಸಿದ್ದಾರೆ. ನಾಯಕತ್ವ ಬದಲಾವಣೆಗೆ ಯಾರ ವಿರೋಧವೂ ಇಲ್ಲ ಎಂಬ ಸಂದೇಶ. ಇದೇ ತಿಂಗಳಲ್ಲಿ ಸಿಎಂ ಆಗಲೇಬೇಕು ಅಂತ dk shivakumar ಪಟ್ಟು ಹಿಡಿದು ಬಿಟ್ಟಿದ್ದಾರೆ. ಅದಕ್ಕೆ ಏನೆಲ್ಲ ತಯಾರಿ ಆಗಬೇಕು, ಆ ಎಲ್ಲ ತಯಾರಿಯನ್ನ dk shivakumar ಅವರು ಮಾಡ್ಕೊಳ್ತಾ ಇದ್ದಾರೆ. ಬಿಹಾರ ಮೂಲದ ಬೆಂಗಳೂರು ನಿವಾಸಿಗಳನ್ನ ಭೇಟಿ ಮಾಡಿ ತಂತ್ರವನ್ನ ಮಾಡ್ತಾ ಇರೋದು ಅಂದ್ರೆ ಬಹಳ ಪ್ರಮುಖವಾಗಿ ಬಿಹಾರದ ಮತ ಸೆಳೆಯುವ ಮೂಲಕ ಹೈಕಮಾಂಡ್ ಕಣ್ಣಲ್ಲಿ ಏನೋ ಮಾಡ್ತಾ ಇದ್ದಾರೆ dk shivakumar ಅವರು ಅನ್ನೋ ನಿಟ್ಟಿನಲ್ಲಿ ಒಂದು ಪಾಸಿಟಿವ್ ವೈಬ್ಸ್, ಪಾಸಿಟಿವ್ ಆಗಿ ಕಾಣಿಸ್ಕೊಳ್ಬೇಕಲ್ವಾ, ಆ ನಿಟ್ಟಿನಲ್ಲಿ ಒಂದಿಷ್ಟು ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ dk shivakumar ಅವರು ಅನ್ನೋದು ಗೊತ್ತಾಗ್ತಾ ಇರುವಂತಹ ಸಂಗತಿ. ಹಾಗಾಗಿನೇ ಇವತ್ತು ಬಿಹಾರ ಮೂಲದ ನಿವಾಸಿಗಳನ್ನ ಭೇಟಿ ಮಾಡಿ ಬಿಹಾರದ ಮತ ಸೆಳೆಯುವ ಮೂಲಕ ಹೈಕಮಾಂಡ್ ಮೆಚ್ಚುಗೆಗೆ ಪ್ಲಾನ್ ಮಾಡ್ತಾ ಇರೋದು. ಬಿಹಾರದಲ್ಲಿ ಈಗ ವಿಧಾನಸಭೆ ಚುನಾವಣೆ ನಡೀತಾ ಇದೆ. ಇದೇ ತಿಂಗಳಲ್ಲಿ ನಾಯಕತ್ವ ಬದಲಾವಣೆ ಆಗುತ್ತೆ ಅನ್ನೋ ಚರ್ಚೆಯೂ ಕೂಡ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇರೋದು. ಬಿಹಾರ ಚುನಾವಣೆ ನಂತರ ವರಿಷ್ಠರ ಚಿತ್ತ ಕರ್ನಾಟಕದತ್ತ ಬರುತ್ತೆ. ಅಂದರೆ ಈಗ ಬಿಹಾರ ಚುನಾವಣೆ ಇರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಪ್ರಚಾರ ಕಾರ್ಯದಲ್ಲಿ ಹೈಕಮಾಂಡ್ ನಾಯಕರು ನಿರತರಾಗಿದ್ದಾರೆ. ಅದಾದ ನಂತರ ಅವರು ಕರ್ನಾಟಕಕ್ಕೆ ಬರ್ತಾರೆ. ಕರ್ನಾಟಕಕ್ಕೆ ಬಂದು ಅಥವಾ ದೆಹಲಿಯಲ್ಲೇ ಇದ್ಕೊಂಡು ಕರ್ನಾಟಕದ ರಾಜಕಾರಣದ ಬಗ್ಗೆ ಯೋಚನೆ ಮಾಡ್ತಾರೆ. ಇಲ್ಲಿ ಏನಾದರೂ ಈ ಹಿಂದೆ ಮಾತುಕತೆ ಆಗಿದ್ದೇ ಆಗಿದ್ದರೆ 2.5 ವರ್ಷದ ನಂತರ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ನಿಟ್ಟಿನಲ್ಲೂ ಕೂಡ ಯೋಚನೆ ಮಾಡುವಂಥ ಸಾಧ್ಯತೆ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್ ಸಂಪರ್ಕದಲ್ಲಿದ್ದಾರೆ. ದುರ್ಗೇಶ್, ಇಂಟ್ರೆಸ್ಟಿಂಗ್ಲಿ ಈಗ dk shivakumar ಅವರು ಶತಾಯಗತಾಯ ಸಿಎಂ ಆಗಲೇಬೇಕು ಅನ್ನೋ ನಿಟ್ಟಿನಲ್ಲಿ ಪಟ್ಟು ಹಿಡಿದು ಕೂತಿದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಆ ನಿಟ್ಟಿನಲ್ಲಿ ಅವ್ರ ತಯಾರಿ ಹೇಗಿದೆ?
ರಾಜ್ಯ ರಾಜಕೀಯದಲ್ಲಿ
ದುರ್ಗೇಶ್, ನೆಟ್ವರ್ಕ್ ಇಲ್ಲ, ನೆಟ್ವರ್ಕ್ ಇರುವಂಥ ಪ್ರದೇಶಕ್ಕೆ ಬಂದು ಮಾತಾಡ್ಬೋದು. ಎಸ್, ಗಮನಿಸ್ತಾ ಇದ್ದೀವಿ, ತೆರೆಮರೆಯಲ್ಲೇ ಕಸರತ್ತನ್ನು ನಡೆಸ್ತಾ ಇದ್ದಾರೆ ಟ್ರಬಲ್ ಶೂಟರ್ dk shivakumar ಅವರು. ಬಹಳ ಕುತೂಹಲ ಅಂತೂ ಇದ್ದೇ ಇದೆ, ಏನಾಗ್ಬೋದು? ಡಿಸೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ಹೀಗೆ ಕ್ರಾಂತಿಗಳು ತಿಂಗಳ ತಿಂಗಳ ಹೋಗ್ತಾನೇ ಇದೆ. ಆದರೆ ಕ್ರಾಂತಿ ಮಾತ್ರ ಆಗ್ತಾ ಇಲ್ಲ. ಈಗಾಗಲೇ ಸೆಪ್ಟೆಂಬರ್ ಕ್ರಾಂತಿ ಅನ್ನೋದನ್ನು ನಾವು ಕೇಳಿಸ್ಕೊಂಡಿದ್ವಿ, ಏನೋ ಒಂದು ದೊಡ್ಡ ಕ್ರಾಂತಿ ಆಗುತ್ತೆ ಅಂತ ಹೇಳಿ. ಕ್ರಾಂತಿ ಅಂತ ಹೇಳಿದವರ ತಲೆದಂಡನೆ ಆಗೋಗ್ಬಿಡ್ತು. ಸೊ ಈಗ ಮತ್ತೆ ಏನಾಗುತ್ತೆ ಹಾಗಾದರೆ ಅನ್ನೋದು ಒಂದು ಪ್ರಶ್ನೆ ಇದ್ದೇ ಇದೆ.